Moodalakirana ಸುದ್ದಿ ವಾಹಿನಿಗೆ ಸ್ವಾಗತ. ಇದು ನಿಮ್ಮ ವಿಶ್ವಾಸ ಸುದ್ದಿಯ ಪ್ರತೀಕ.
ಎಲ್ರಿಗೂ ನಮಸ್ಕಾರ. ಇವತ್ತು ನಮ್ಮ ರಾಷ್ಟ್ರದ ಅಗ್ರಗಣ್ಯ ನಾಯಕರು, ಸಂವಿಧಾನ ಶಿಲ್ಪಿ ನಮ್ಮ ಅಂಬೇಡ್ಕರ್ ಅವರ ಜಯಂತ್ಯೋತ್ಸವದ ಅಂಗವಾಗಿ ಸಮಸ್ತ ದೇಶದ ಜನತೆಗೆ ಶುಭಾಶಯಗಳನ್ನು ಹೇಳಲಿಕ್ಕೆ ಇಷ್ಟಪಡ್ತೀನಿ. ಇವತ್ತು ಅಂಬೇಡ್ಕರ್ ಬಗ್ಗೆ ಹೇಳಬೇಕಾದ್ರೆ 1947ರಲ್ಲಿ ಭಾರತ ಸ್ವಾತಂತ್ರ್ಯ ಬಂತು. ಸ್ವಾತಂತ್ರ್ಯ ಬಂದಾಗ ಅನೇಕ ಸಮಸ್ಯೆಗಳು ಈ ದೇಶವನ್ನು ಕಾಡ್ತಾ ಇತ್ತು. ಯಾಕಂದ್ರೆ ಒಂದು ಜನಸಂಖ್ಯಾ ಸ್ಫೋಟ ಆಗಿರ್ಬೋದು, ಬಡತನ ಆಗಿರ್ಬೋದು, ಈ ಸಮಸ್ಯೆಗಳ ಜೊತೆಗೆ ಒಂದು ಮುಖ್ಯವಾಗಿರ್ತಕ್ಕಂಥ ಸಮಸ್ಯೆ ಈ ದೇಶಕ್ಕೊಂದು ಸಂವಿಧಾನ ಬೇಕಾಗಿತ್ತು. ಬ್ರಿಟಿಷರು ಈ ದೇಶವನ್ನು ಆಳ್ವಿಕೆಯನ್ನು ನಡೆಸುವಂತ ಸಂದರ್ಭದಲ್ಲಿ ಬ್ರಿಟಿಷರು ಒಂದ್ ಕಡೆ ಹೇಳಿದ್ರು, ಸ್ವಾತಂತ್ರ್ಯಕ್ಕಾಗಿ ಪರಿತಪಿಸ್ತಾ ಇದ್ದಾರೆ, ಇವ್ರಿಗೆ ಯಾಕೆ ಸ್ವಾತಂತ್ರ್ಯ, ಒಂದು ಸಂವಿಧಾನವನ್ನು ರಚಿಸ್ಕೊಳ್ತಕ್ಕಂಥ ಪ್ರಬುದ್ಧರ ಭಾರತೀಯರು ಅಂತೇಳಿ ನಮ್ಮನ್ನು ಹೀಯಾಳಿಸಿದಂತ ದಿನಗಳು ಇದೆ. ಸೊ ಯಾವಾಗ BR Ambedkar ಅವರು ಡ್ರಾಫ್ಟಿಂಗ್ ಕಮಿಟಿ ಚೇರ್ಮನ್ ಆದ್ಮೇಲೆ ಆ ಬ್ರಿಟಿಷರ ಮಾತನ್ನ ಸವಾಲಾಗಿ ತಗೊಂಡು ಒಂದು ಬೃಹತ್ ಸಂವಿಧಾನವನ್ನು ರಚನೆ ಮಾಡಿ, ಆ ಬೃಹತ್ ಸಂವಿಧಾನವನ್ನ ಇಡೀ ವಿಶ್ವವೇ ಒಪ್ಪುವಂತ ಒಂದು ಸಂವಿಧಾನವನ್ನು ರಚನೆ ಮಾಡಿ ಈ ದೇಶಕ್ಕೆ ಒಂದು ಸಂದೇಶವನ್ನ ಸಾರಿದ್ರು BR Ambedkar ಅವರು. ಈ ಸಂವಿಧಾನದ ಮೂಲಕ ಭಾರತೀಯರು ದಡ್ಡರಲ್ಲ, ಭಾರತೀಯರು ಪ್ರಬುದ್ಧರು ಅಂತ ಹೇಳಿ ಸಂವಿಧಾನವನ್ನು ರಚನೆ ಮಾಡಿಕೊಳ್ಳುವ ಮೂಲಕ ಈ ಇಡೀ ದೇಶಕ್ಕೆ ಒಂದು ಸಂದೇಶವನ್ನು ಸಾರಿದಂತವರು BR Ambedkar ಅವರು. ಅವರು ಸಮಾನತೆ, ಒಂದು ಸಾಮಾಜಿಕ ನ್ಯಾಯ ಜನರಿಗೆ ಸಿಗ್ಬೇಕು ಅಂತ ಹೇಳಿ ಅವರು ಕೊನೆ ಉಸಿರಿರುವವರೆಗೂ ಹೋರಾಟವನ್ನು ನಡೆಸಿದಂತ ಒಬ್ಬ ಮಹಾನ್ ಭಾವಿ. ಇವತ್ತು BR Ambedkar ಅವರು ನಮ್ಮ ಮುಂದಿಲ್ಲ, ಆದ್ರೆ ಅವರು ರಚಿಸಿದಂತ ಒಂದು ಸಂವಿಧಾನ ಇವತ್ತು ನಮ್ಮ ಮುಂದಿದೆ. ಸೊ ಆ ಸಂವಿಧಾನವನ್ನ ನಾವ್ ಯಾರು ಕೂಡ ಮರೆಯುವಂತಿಲ್ಲ. ಯಾಕಂದ್ರೆ ಅಷ್ಟು ಒಳ್ಳೆಯ ಒಂದು ಸಂವಿಧಾನವನ್ನು ಇವತ್ತು ನಮ್ಗೆ ರಚನೆ ಮಾಡಿಕೊಟ್ಟಿರ್ತಕ್ಕಂಥವ್ರು BR Ambedkar ಅವರು. ಹಾಗಾಗಿ ಅವರ ಆಶೆಗಳು ಈಗ ಬರೀ ಅವರ ಬಗ್ಗೆ ಮಾತಾಡಿ ಹೊಗಳಿದ್ರೆ ಸಾಲದು. ಅವ್ರು ಏನು ತತ್ವಗಳನ್ನು ಹೊಂದಿದ್ರು, ಅವ್ರು ಏನು ಕಲ್ಪನೆಗಳನ್ನು ಹೊಂದಿದ್ರು, ಈ ದೇಶ ಯಾವ ದಿಕ್ಕಿನಲ್ಲಿ ಸಾಗ್ಬೇಕಂತಕ್ಕಂಥ ಒಂದು ಪರಿಕಲ್ಪನೆಯನ್ನು ಹೊಂದಿದ್ರು, ಅವೆಲ್ಲವನ್ನು ಕೂಡ ನಾವು ಮೈಗೂಡಿಸ್ಕೊಂಡು ಒಂದು ಒಳ್ಳೆಯ ಒಂದು ಪ್ರಜಾಪ್ರಭುತ್ವದ ಒಂದು ಒಳ್ಳೆಯ ಸಮಾನತೆ ಒಂದು ರಾಷ್ಟ್ರವನ್ನ ನಾವು ಕಾಣ್ಬೇಕಾಗ್ತದೆ. ಆ ಸಮಾನತೆ ಒಂದು ರಾಷ್ಟ್ರವನ್ನು ನಾವು ಕಾಣ್ಬೇಕಾದ್ರೆ ಅವರು ಹಾಕಿರ್ತಕ್ಕಂಥ ಒಂದು ಅಡಿಪಾಯವನ್ನ ನಾವು ಮೈಗೂಡಿಸ್ಕೊಂಡು ನಡೆದಾಗ ನಿಜವಾಗ್ಲೂ ಕೂಡ ಈ ದೇಶ ಒಂದು ಒಳ್ಳೆ ರೀತಿಯಲ್ಲಿ ಸಾಗ್ತದೆ, ಒಳ್ಳೆ ದಿಕ್ಕಿನತ್ತ ಸಾಗ್ತದೆ ಅಂತ ಹೇಳಿ ನಿಜವಾಗ್ಲೂ ಕೂಡ ಈ ಸಂದರ್ಭದಲ್ಲಿ ಮಹಾನ್ ಭಾವ, ಮಹಾನ್ ಶಿಲ್ಪಿ, ಈ ಸಂವಿಧಾನದ ಶಿಲ್ಪಿ ಏನ್ ನಮ್ಗೆ ಇನ್ನು ಸಂವಿಧಾನವನ್ನು ಕೊಟ್ಟಿದ್ದಾರೆ, ಇವತ್ತು ಈ ದೇಶಕ್ಕೆ ಒಂದು ದಿಕ್ಸೂಚಿಯಾಗಿದೆ. ಆ ದಿಕ್ಸೂಚಿ ಏನಾಗಿದೆಯೋ ಆ ಸಂವಿಧಾನದ ಒಂದು ಹರಿಕಾರ ನಮ್ಮ ಏನಿದ್ದಾರೆ ಅಂಬೇಡ್ಕರ್ ಅವರ ಒಂದು ಜಯಂತ್ಯೋತ್ಸವ ಬಗ್ಗೆ ಮತ್ತೊಮ್ಮೆ ಅವರಿಗೆ ಶುಭಾಶಯಗಳನ್ನ, ಈ ರಾಷ್ಟ್ರದ ಜನತೆಗೆ ಶುಭಾಶಯಗಳನ್ನ ಹೇಳಿ ನಾನು ಮಾತನ್ನು ಮುಗಿಸ್ತಾ ಇದ್ದೀನಿ.
Moodalakirana YouTube channel ಅನ್ನು ತಪ್ಪದೇ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ನಮ್ಮ ಮುಂಬರುವ ಎಲ್ಲಾ ವಿಡಿಯೋಸ್ಗಳಿಗಾಗಿ ಪಕ್ಕದಲ್ಲೇ ಇರುವ ಬೆಲ್ ಬಟನ್ ಅನ್ನು ಒತ್ತಿ.